ಟೈಮು ಎಂಟೂವರೆ ಇವಾಗ ನೋಡಿದ್ರೆ ಒಳ್ಳೆ ಇನ್ನೂ ಬೆಳಗ್ಗೆ ಇದ್ದಂಗಿದೆ. ಚಳಿ ಬೇರೆ, ಅದ್ರ ಜೊತೆಗೆ ಗಾಳಿ ಮಳೆ, ಅದೇನೋ ಸೈಕ್ಲೋನ್ ಬಂದಿದೆಯಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಚಳಿ.
ಇವಾಗ ಹಿಂದ್ಗಡೆ ಕೂತಿರೋ ಕಸ್ಟಮರು ಇಲ್ಲೆಲ್ಲೋ ಹತ್ತಿರದಲ್ಲೇ ಮೀನು ಮಾರ್ಕೆಟ್ ಇದೆ, ಮೀನು ತಗೊಂಡು ಬರೋಣ ನಡಿ ಅಂತಂದ. ನಾನು ಅದಕ್ಕೆ ಈ ಬೆಳೆ ಬೆಳಗ್ಗೆ ಎಂಟೂವರೆಗೆ ಮೀನು ಯಾರು ತಿಂತಾರೆ ಅಂತ ಕೇಳಿದೆ. ಇಲ್ಲ, ಇವಾಗ ತೊಗೊಂಡು ಬಂದು ಮಾಡೋ ತನಕ ಮಧ್ಯಾಹ್ನ ಆಗುತ್ತೆ, ನಾವು ತಿಂತೀವಿ ಅಂತಂದ. ಸರಿ ಬೇಡ, ಲೊಕೇಶನ್ ಎಲ್ಲಿಗೆ ಹಾಕಿದೆ ಅಲ್ಲಿಗೆ ಬರ್ತೀನಿ, ಈ ಬೆಳೆ ಬೆಳಿಗ್ಗೆಲ್ಲ ಮೀನು ಮಾರ್ಕೆಟಿಗೆ ಬರಲ್ಲ ಅಂತ ಹೇಳಿದೆ.
ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಮಂಜು ಬೆಳಗ್ಗೆಯಿಂದ ನಿನ್ನೆಯಿಂದ ಇದೇ ಥರ ಇದೆ. ಒಳ್ಳೆ ಕ್ಲೈಮೇಟು, ಬಟ್ ಕೋಲ್ಡ್ ಜಾಸ್ತಿ ಇದೆ ಈ ಥರ. ಈಗ ಶಿವಾಜಿನಗರ್ ಈ ಫ್ರೆಶ್ ಗ್ರೂಪ್ ಹತ್ರ ಒಬ್ಬರಿಗೆ ತಗೊಂಡು ಬಂದು ಡ್ರಾಪ್ ಮಾಡಿದೆ. ಆಮೇಲೆ ಆಮೇಲೆ ಇಲ್ಲಿ ಆರ್ಡ್ರ್ ಪಿಕ್ ಆಗಿತ್ತು, ಮತ್ತೆ ರಿಟರ್ನ್ ಎಸ್ ಜಿ ಪಾಳ್ಯ ಕಡೆ ಪಿಕ್ ಆಗಿತ್ತು, ಆದರೆ ಏನೋ ಕ್ಯಾನ್ಸಲ್ ಆಯಿತು ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಮತ್ತೆ ವೇಟ್ ಮಾಡ್ತಿದ್ದೀನಿ. ಯಾವುದೇ ಒಂದು ಆರ್ಡ್ರ್ ಬಂದರೆ ಮತ್ತೆ ಪಿಕ್ ಮಾಡೋಕ್ಕೆ ಹೋಗಬೇಕು. ಓಕೆ ಡನ್, ನೋಡೋಣ ಯಾವ ಬರ್ತವೆ ಅಂತ. ಆರ್ಡ್ರ್ ಬರ್ತಿದೆ, ಆದರೆ ಏನು ಪಿಕ್ ಮಾಡೋಷ್ಟಿಗೆ ಏನು ಗೊತ್ತಾಗ್ತಿಲ್ಲ, ಅಕ್ಸೆಪ್ಟ್ ಆಗ್ತಿಲ್ಲ. ಎಲ್ಲ ರೈನ್ಕೋಟ್ ಎಲ್ಲ ಹಾಕೊಂಡಿದ್ದೀನಿ. ಈಗ ಬೆಳಗ್ಗೆಯಿಂದ ಬೆಳಗ್ಗೆ ಎಷ್ಟು ಗಂಟೆಗೆ, ಆರು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಬಟ್ ಮಳೆಗೋಸ್ಕರ ಸ್ವಲ್ಪ ಲೇಟಾಗಿ ಲೇಟಾಗಿ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಆರು ಆರೂವರೆ ಅಂದರೆ ಹೊರಗಡೆ ಬಂದಿದೆ, ಬಟ್ ಮಳೆ ಬರ್ತಾಯಿತ್ತು, ಅದಕ್ಕೋಸ್ಕರ ಎಂಟು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಒಂಬತ್ತು ಮೂವತ್ತೈದು, ಮೂರು ರೈಡ್ ಮಾಡಿದ್ದೀನಿ. ಓಕೆ, ಪರವಾಗಿಲ್ಲ. ಇವಾಗ ಇಷ್ಟ ಆಗಿದೆ, ಬಂತು. ಈ ಥರ ಆಗ್ತಿದೆ, ಆರ್ಡ್ರ್ ಪಿಕ್ ಆಗ್ತಿಲ್ಲ, ಏನೋ ಗೊತ್ತಿಲ್ಲ. ಓ, ಇಲ್ಲಿ ಜಾಗ ಖಾಲಿ ಮಾಡೋಣ, ಆರ್ಡರ್ ಪಿಕ್ ಆಗ್ತಿಲ್ಲ, ನೋಡೋಣ ಬೇರೆ ಕಡೆ. ಶಿವಾಜಿನಗರ್ ಫಸ್ಟ್ ಡಿಪೋ ಎದುರುಗಡೆನೆ ಇಲ್ಲೇ ದೇವಸ್ಥಾನ, ಶ್ರೀ ರಾಮಾಂಜನೇಯ ದೇವಸ್ಥಾನ. ಇವತ್ತು ಅಮಾವಾಸ್ಯೆ, ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಂತ ಹೇಳಿದ್ರು, ದೇವಸ್ಥಾನಕ್ಕೆ ಹೋದೆ. ನೋಡ್ಬೋದು ನೀವು ಇಲ್ಲಿ. ಆರ್ಡ್ರ್ ಎಲ್ಲ ಬರ್ತಿದೆ, ಆದರೆ ಅಕ್ಸೆಪ್ಟ್ ಆಗ್ತಿಲ್ಲ. ತುಂಬ ಹೊತ್ತಾಯ್ತು ನೋಡಿ, ಆ ಥರ ಸ್ಕ್ರೀನ್ ಅಕ್ಸೆಪ್ಟ್ ಬಟನ್ನೇ ಕಾಣ ಕಾಣಿಸ್ತಾ ಇಲ್ಲ. ಅದೇ ಬೇಜಾರು. ಇವಾಗ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ನೋಡೋಣ.
ಹಾ, ಸುಮ್ಮನೆ ಇವಾಗ ಬಿ ಟಿ ಎಮ್ ಕಡೆ ಲೊಕೇಶನ್ ಹಾಕಿ ಹಾಕೊಂಡು ಹೋಗ್ತಾ ಇದ್ದೀನಿ. ಆರ್ಡ್ರ್ ಒಂದು ಅಕ್ಸೆಪ್ಟ್ ಏನಕ್ಕೆ ಆಗ್ತಿಲ್ಲ ಗೊತ್ತಾಗ್ತಿಲ್ಲ. ಏನು ತುಂಬ ಜನ ಇದಾರೆ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಥರ ಆಗ್ತಿರ್ಬೋದು. ನೋಡ್ತೀನಿ, ಫೋನ್ ಒಂಚೂರು ಸ್ವಿಚ್ ಆಫ್ ಮಾಡಿ ನೋಡ್ತೀನಿ. ಒಂದ್ಸಲ ಈ ಥರ ಆಗುತ್ತೆ. ಒಳ್ಳೆ ಚೆನ್ನಾಗಿ ಆರ್ಡ್ರ್ ಬರ್ಬೇಕಾದ್ರೆ, ಒಳ್ಳೆ ಕೆಲಸ ಮಾಡೋ ಮೂಡ್ ಇರ್ಬೇಕಾದ್ರೆ ಈ ಥರ ಆಗುತ್ತೆ. ಸೊ ಸ್ಟಾಪ್ ಮಾಡಿ ಏನಾಗಿದೆ ನೋಡೋಣ. ಇದು ಮೆಟ್ರೋ ಮೆಟ್ರೋ ರೆಡಿ ಆಗ್ತಿದೆ, ಇನ್ನೂ ಮೆಟ್ರೋ ರೆಡಿ ಆಗಿಲ್ಲ ಈ ರೂಟ್ಗೆ ಮಾಡ್ತಿದ್ದಾರೆ. ಓ ಇಲ್ಲ ಇಲ್ಲ, ರೆಡಿ ಆಗಿರ್ಬೋದು ಇದು. ನಾನಂತೂ ಟ್ರೈನ್ ಹೋಗೋದು ನೋಡೇ ಇಲ್ಲ ಇದ್ರ ಮೇಲೆ. Okay, Gopalan mall, the famous Gopalan mall. ಹ್ಮ್ ಈ ಗಿಡಗಳು ಇರೋದ್ರಿಂದನೇ ಈ ತರ ಬೆಂಗಳೂರು ಇಷ್ಟೊಂದೆಲ್ಲ ವೆಹಿಕಲ್ಗಳು ಓಡ್ತಾ ಇದ್ರು ಒಂಚೂರು ಸೆಕೆ ಇಲ್ಲ. ಹಾ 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 ಯಾವಾಗಲೂ ಕೋಲ್ಡು, ಮಳೆ ಈ ಥರದ್ದು ಚೆನ್ನಾಗಿದೆ, ಪರವಾಗಿಲ್ಲ. ಹಾ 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 ಜಗವಿದು ಜಾಣ ನಗುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ಲಲಲಲಲಲಲ. ಇದು ಅಕ್ಸೆಪ್ಟ್ ಬಟನೇ ವರ್ಕ್ ಆಗ್ತಿಲ್ಲ. ಒಳ್ಳೆ ಇನ್ಸೆಂಟಿವ್ ಎಲ್ಲ, ಇನ್ಸೆಂಟಿವ್ ಅಂದರೆ ವೀಕ್ಲಿ ಇಷ್ಟು ಆರ್ಡ್ರ್ ಮಾಡಿದ್ರೆ ಇನ್ಸೆಂಟಿವ್ ಇರುತ್ತಲ್ಲ, ಅದೇನು ಪಿಕ್ ಮಾಡೋದು ಹತ್ತಿರ ಇದ್ದೆ ನಾನು, ಅದಕ್ಕೋಸ್ಕರ ಅದೇನು ವರ್ಕ್ ಆಗ್ತಿಲ್ಲ ಏನೋ ಗೊತ್ತಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ಈಗ ಊಬರ್ ಹಾಕ್ಕೊಂಡಿದ್ದೀನಿ. ಶಿವಾಜಿನಗರದಿಂದ ಬಿ ಟಿ ಎಮ್ ಸೆಕೆಂಡ್ ಸ್ಟೇಜಿಗೆ ಬಂದೆ, ಕಡೆಗೆ ಒನ್ ತರ್ಟಿ ರುಪೀಸ್ ಚಾರ್ಜ್ ಆಗಿತ್ತು, ಕೊಟ್ಟರು. ಓಕೆ, ಮತ್ತು ಮುಂದಿನ ಆರ್ಡರ್ ತಗೊಳ್ಳೋಣ. ಮಳೆ ಒಂದು ಸಿಕ್ಕಾಪಟ್ಟೆ ಬರ್ತಿದೆ, ಅದಕ್ಕೋಸ್ಕರ ಡಿಕಾತ್ಲಾನಿಗೆ ಬ ಒಂದು ಪ್ಯಾಂಟ್ ತೊಗೊಳೋಣ ಬಂದಿದ್ದೀನಿ, ರೈನ್ ಪ್ಯಾಂಟು. ಈ ಬೇರೆ ಎಲ್ಲ ನಾರ್ಮಲ್ ಎಲ್ಲ ಪ್ಯಾಂಟ್ಗಳೆಲ್ಲ ಒಳಗಡೆ ನೀರು ಬರ್ತಿದೆ, ಮಳೆ ಒಂದು ಸಿಕ್ಕಾಪಟ್ಟೆ. ಅದಕ್ಕೆ ಒಂದು ಡಿಕಾತ್ಲಾನಲ್ಲಿ ಚೆನ್ನಾಗಿರುತ್ತೆ ಕ್ವಾಲಿಟಿ, ಸ್ವಲ್ಪ ದುಡ್ಡು ಹೆಚ್ಚಿಗೆ ಆದ್ರೂ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಡಿಕಾತ್ಲಾನಲ್ಲಿ ಒಂದು ರೈನ್ ಪ್ಯಾಂಟ್ ತೊಗೊಳ್ಳೋಣ ಅಂತೇಳಿ ನೆಕ್ಸಸ್ ಮಾಲ್ಗೆ ಬಂದಿದ್ದೀನಿ, ಕೋರಮಂಗಲ ನೆಕ್ಸಸ್ ಮಾಲ್. ಓಕೆ, ಅಲ್ಲಿದೆ ಡಿಕಾತ್ಲಾನ್ ಸ್ಟೋರ್. ನೀವು ನೋಡ್ಬೋದು, ಮೈಯೆಲ್ಲ ತೋರಿಸ್ಕೊಂಡೇ ಬಂದಿದ್ದೀನಿ, ರೈನ್ ಕೋಟು ರೈನ್ ಪ್ಯಾಂಟ್ ಹಾಕೊಂಡೇ ಬಂದಿದ್ದೀನಿ.
ಜಾಕೆಟ್ ಇಲ್ಲಿದೆ, ತುಂಬ ಚೆನ್ನಾಗಿ ಬಂತು. ತೊಗೊಂಡು ಟೂ ಇಯರ್ಸ್ ಆಯಿತು, ಪರವಾಗಿಲ್ಲ. ಬಟ್ ಇದು ಇವಾಗ ಒಳಗಡೆ ನೀರು ಬರ್ತಾಯಿದೆ, ಬೇರೆ ತೊಗೋಬೇಕೀಗ. ನೋಡ್ತೀನಿ, ಫಸ್ಟ್ ಮೊದಲು ಪ್ಯಾಂಟ್ ತೊಗೋತೀನಿ. ಹ್ಞೂ ಇಲ್ಲಿ ಡಿಕಾತ್ಲಾನ್ ನೋಡಿದೆ, ಇಲ್ಲ ಪ್ಯಾಂಟ್ಗಳು. ಈಗ ಎಚ್ ಎಸ್ ಆರ್ಗೆ ಹೋಗ್ತೀನಿ, ಎಚ್ ಎಸ್ ಆರ್ಲಿ ಇದೇನು ನೋಡ್ತೀನಿ. ಯಾಕಂದರೆ ಹ್ಞೂ ಈಗ ತೊಗೋಬೇಕಂದಾಗ ಇರಂಗಿಲ್ಲ ಮಾರ್ರೆ. ಇವಾಗ ಟೈಮ್ ಎಷ್ಟು, ಇಲ್ಲಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು. ಐದು ಕಿಲೋಮೀಟ್ರ್ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇಲ್ಲಿ, ಟ್ರಾಫಿಕಲ್ಲಿ ಹೋಗೋದು ಕಷ್ಟ ಇವಾಗ. ಹಾಂ, ಓಕೆ ಡನ್. ಎಲ್ಲ ಇದೆ, ಅದು ಪ್ಯಾಂಟ್ ಮಾತ್ರ ಇಲ್ಲ ಇಲ್ಲಿ. ಎಚ್ ಎಸ್ ಆರ್ ಲೇಔಟ್ಗೆ ಬಂದೆ, ಇಲ್ಲಿ ಇದೆ ಮುಂದೆ ಡಿಕ್ಯಾತ್ಲಾನ್ ಇಲ್ಲಿ ಇದೆ. ಓಕೆ, ಇದೆ ಎಮ್ ಸೈಜು. ಹ್ಞೂ ತೊಗೊಂಡೆ. ಮಳೆ ಒಂದು ಸಿಕ್ಕಾಪಟ್ಟೆ ಬರ್ತಾ ಇದೆ ಕಡೆಗೆ, ಏನು ಮಾಡೋದು, ಹೊಟ್ಟೆ ಹಸ್ತಾ ಇತ್ತು. ಅದಕ್ಕೆ ಒಂದು ಕಡೆ ಪಲಾವ್ ತಿಂತಿದ್ದೀನಿ, ಮೈಯೆಲ್ಲ ನೆಂದೋಗಿದೆ ಪೂರ್ತಿ. ಮೇಲೆ ಹಾಕಿದ್ದೀನಿ, ಆದರೆ ಏನು ಮಾಡೋಕ್ಕಾಗಲ್ಲ, ಒಳಗಡೆ ನೀರು ಬಂದಿದೆ, ಚಳಿ ಒಂದು ಬೇರೆ. ಏನು ಮಳೆ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತು. ಮಳೆಯಿಂದ ನಿನ್ನೆಯಿಂದ ಏನು ಡ್ಯೂಟಿನೇ ಆಗಿಲ್ಲ ಚೆನ್ನಾಗಿ. ಅದಕ್ಕೆ ಇವತ್ತು ಏನು ಮಳೆ ಬಂದರೂ ಬರಲಿ ಏನಾದ್ರು ಬರಲಿ ಶುರು ಮಾಡೋಣ ಅಂತೇಳಿ ಮಾಡಿದ್ದೀನಿ. ನೋಡ್ಬೇಕು ಸಾಯಂಕಾಲ ತನಕ ಎಷ್ಟಾಗುತ್ತೋ ಏನೋ. ಬನ್ನಿ ಮಾಡೋಣ ಡ್ಯೂಟಿ ಸ್ಟಾರ್ಟ್ ಮತ್ತೆ. ಇವಾಗ ಸ್ವಲ್ಪ ಊಟ ಆಯಿತು, ಒಂದು ಬಾಳೆಹಣ್ಣು ತಿನ್ಕೊಂಡೆ, ಡನ್. ಒಬ್ಬರು ಪ್ಯಾಸೆಂಜರ್ ಬುಕ್ ಮಾಡಿ ಪಾರ್ಸಲ್ ಕೊಟ್ಟಿದ್ರು, ಇದು ಪಾರ್ಸಲ್ನ ತೊಗೊಂಡು ಬಂದಿದ್ದೀನಿ, ಅವ್ರಿಗೆ ಇವಾಗ ಕೊಡ್ತಿದ್ದೀನಿ ಈಗ ಪಾರ್ಸಲ್ಲು. ಓಕೆ, ಹುಡುಗಿಗೆ ಕೊಟ್ಟೆ. ಮತ್ತೊಂದು ಆರ್ಡ್ರ್ ಬಂತು ಇವಾಗ, ಕುಮಾರಸ್ವಾಮಿ ಲೇಔಟು ರೈಟ್. ಇವತ್ತು ಮಳೆಗೆ ಯಾರು ಡ್ಯೂಟಿ ಮಾಡ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಚಾರ್ಜಿಂಗ್ ಪಾಯಿಂಟ್ ಖಾಲಿ ಇರೋದು. ಇಲ್ಲ ಅಂತಂದರೆ ಫುಲ್ಲು ಇಲ್ಲೆಲ್ಲ ಫುಲ್ ಕಡೆ ಇದ್ದು ಆಮೇಲೆ ಎಲ್ಲ ಇಲ್ಲೆಲ್ಲ ಲೈನ್ ಆಗಿ ಲೈನಲ್ಲಿ ನಿಂತಿರ್ತಾರೆ ಪೂರ್ತಿ. ಆದರೆ ಇವತ್ತು ಫುಲ್ ಖಾಲಿ, ನಾನು ಒಬ್ಬನೇ <laughs> ಚಾರ್ಜ್ ಮಾಡ್ಕೋತಿದ್ದೀನಿ. ಮಳೆಯಲ್ಲಿ ಯಾರೂ ಡ್ಯೂಟಿ ಮಾಡ್ತಿಲ್ಲ, ಅದಕ್ಕೋಸ್ಕರ ಖಾಲಿ ಇದೆ. ಓಕೆ, ಒಂದು ನಲ್ವತ್ತು ನಿಮಿಷ ನಲ್ವತ್ತು ನಿಮಿಷದಲ್ಲಿ ಟ್ವೆಂಟಿ ಟು ಸೆವೆಂಟಿ ಪರ್ಸೆಂಟ್ ಆಗುತ್ತೆ. ನಮ್ಮದು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಆಗೋದು ಅಪ್ಡೇಟ್ ಆದಮೇಲೆ. ಯಾಕಂತಂದರೆ ಅಪ್ಡೇಟ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಹಂಡ್ರೆಡ್ ಆಗಲ್ಲ. ಟ್ವೆಂಟಿ ಫೈವ್ ಟು ಸೆವೆಂಟಿ ಒಂದು ನಲ್ವತ್ತು ನಿಮಿಷದಲ್ಲಿ ಆಗೋಗುತ್ತೆ. ಚಾರ್ಜ್ ಮಾಡ್ಕೊಂಡು ಮತ್ತೆ ಒಂದು ಒಳ್ಳೆ ಬಿಸಿ ಬಿಸಿ ಟೀ ಕುಡ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಚಾರ್ಜಿಂಗ್ ಮಾಡ್ಕೊಂಡು ಬಂದೆ, ಚಾರ್ಜಿಂಗ್ ಆಯಿತು. ಬಂದು ಅಲ್ಲಿಂದ ಒಂದು ಒಳ್ಳೆ ಟೀ ಕುಡಿತಿದ್ದೀನಿ. ಓಕೆ, ಬಿಸಿ ಬಿಸಿ ಟೀ, ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇದೊಂದು ಫೈನಲ್ ಒಂದು ಲಾಸ್ಟ್ ಒಂದು ಕಸ್ಟಮರ್ ಇದ್ರು ಬಿಡೋಣ ಅಂತ ಹೋಗ್ತಾ ಇದ್ದೆ. ಕಡೆಗೆ ಚಾರ್ಜಿಂಗ್ ಖಾಲಿ ಆಗಿಬಿಡ್ತು. ಸಡನ್ನಾಗಿ ತರ್ಟಿ ಟೂ ಇದ್ದಿದ್ದು ಟ್ವೆಂಟಿ ಟೂಗೆ ಬಂದುಬಿಡ್ತು. ಸಡನ್ನಾಗಿ ಟೆನ್ ಪರ್ಸೆಂಟ್ ಡ್ರಾಪ್ ಆಗಿಬಿಡ್ತು. ಅದಕ್ಕೋಸ್ಕರ ಮಳೆಯಲ್ಲಿ ಫುಲ್ ನೋಡ್ಬೋದು ನೀವು, ಎಲ್ಲ ನೆಂದೋಗಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಚಾರ್ಜಿಂಗ್ ಇಡೋದಕ್ಕೆ ಬಂದಿದ್ದೀನಿ. ಕಡೆಗೆ ಚಾರ್ಜಿಂಗ್ ಮಾಡ್ತಿದ್ದೀನಿ. ಆಮೇಲೆ ಒಂದು ಹತ್ತು ಪರ್ಸೆಂಟ್ ಚಾರ್ಜಿಂಗ್ ಹಾಕ್ಕೊಂಡು ಈಗ ಆ ಕಡೆ ಮನೆ ಕಡೆ ಹೋಗ್ತಾ ಅವರು ಕಸ್ಟಮರ್ನ ಡ್ರಾಪ್ ಮಾಡಿ ಇನ್ನು ಮನೆಗೆ ಹೋಗ್ಬೇಕು, ಡ್ಯೂಟಿ ಆಫ್ ಮಾಡಬೇಕು. ಹತ್ತು ಗಂಟೆ ಮೇಲಾಯ್ತು ಟೈಮು. ಓಕೆ, ಮಳೆ ಒಂದು ತುಂಬ ಜೋರು ಬರ್ತಿದೆ, ಸಮಸ್ಯೆ ಆಗಿಬಿಡ್ತು. ಡೈರೆಕ್ಟಾಗಿ ಪ್ಯಾಸೆಂಜರ್ ಕಸ್ಟಮರ್ ಕರ್ಕೊಂಡು ಈ ಕಡೆ ಬಂದುಬಿಟ್ಟಿದ್ದೀನಿ ಚಾರ್ಜಿಂಗ್ ಇಡೋಕ್ಕೋಸ್ಕರ. ಓಕೆ, ಇದೊಂದು ಲಾಸ್ಟ್ ಡ್ರಾಪು. ಮಳೆ ಒಂದು ಸಿಕ್ಕಾಪಟ್ಟೆ, ಮೈಯೆಲ್ಲ ನೆಂದೋಗ್ಬಿಟ್ಟಿದೆ. ಇವಾಗ ಹೋಗಿ ಮನೆಗೆ ಫ್ರೆಶ್ ಆಗಿದ್ದು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಊಟ ಮಾಡಬೇಕು. ಇನ್ನೂ ಊಟ ಆಗಿಲ್ಲ, ಎಲ್ಲಿದ್ದಾರು ಒಂಚೂರು ಊಟ ಕಟ್ಕೊಂಡು ಹೋಗ್ಬೇಕು. ಮಳೆ ಒಂದು ಜೋರು ಬರ್ತಿದೆ, ನೋಡಬೇಕು. ಓಕೆ, ನಮ್ಮ ಚಾನಲ್ನ ನೋಡ್ತೀರಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಗುಡ್ ನೈಟ್.